ಅಧ್ಯಕ್ಷರಾದಂಥ ನಾನು ಡಿ.ಟಿ. ಶ್ರೀನಿವಾಸು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು ಮತ್ತು ವರ್ಕಿಂಗ್ ಪ್ರೆಸಿಡೆಂಟು ಎಲ್ಲ ಇಲ್ಲಿ ಸೇರಿದ್ದೇವೆ. ಪ್ರವರ್ಗ ಒಂದರ ಜಾತಿಗಳ ಅಡಿಯಲ್ಲಿ, ಪ್ರವರ್ಗ 1 ರಿಸರ್ವೇಷನ್ ಜಾತಿಗಳ ಅಡಿಯಲ್ಲಿ 95 ಜಾತಿಗಳು, 376 ಉಪಜಾತಿಗಳು ಬರುತ್ತೆ. ಈ ಒಂದು ಒಕ್ಕೂಟ ಪ್ರಾರಂಭವಾಗಿ 8 ವರ್ಷಗಳು ಕಳೆದಿದೆ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಒಕ್ಕೂಟದ ಜಿಲ್ಲಾ ಮತ್ತು ಎಲ್ಲ ಕೆಳಗಡೆ 26 ಉಪಜಾತಿಗಳಿದೆ. ಅದೇ ನಿಟ್ಟಿನಲ್ಲಿ ಉಪ್ಪಾರ ಕೆಳಗಡೆನೂ ಉಪಜಾತಿಗಳಿದ್ದಾವೆ, ಬೆಸ್ತರ್ ಕೆಳಗಡೆನೂ ಉಪಜಾತಿಗಳಿದ್ದಾವೆ, ದೊಂಬಿದಾಸ ಕೆಳಗಡೆನೂ ಉಪಜಾತಿಗಳಿದ್ದಾವೆ. ಈ ಥರ ಸಾಕಷ್ಟು ಉಪಜಾತಿಗಳು ಇರೋದ್ರಿಂದ ಹಿಂದೆ ಕಾಂತರಾಜು ಆಯೋಗದ ವರದಿಯ ಮಾಧ್ಯಮದ ಮುಖಾಂತರ ತಿಳ್ಕೊಂಡಂತೆ ನಮಗೆ ಬಂದಂಥ ಮಾಹಿತಿ ಪ್ರಕಾರ ನಮ್ಮಲ್ಲಿರ್ತಕ್ಕಂಥ ಒಂದು ಉದಾಹರಣೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಪ್ರವರ್ಗ ಒಂದರಲ್ಲಿರ್ತಕ್ಕಂಥ ಗೊಲ್ಲ ಕೆಳಗಡೆ ಬರ್ತಕ್ಕಂಥ 26 ಉಪಜಾತಿಗಳಲ್ಲಿ ಯಾದವ, ಹಣಬರರು ಪ್ರತ್ಯೇಕವಾಗಿತ್ತು. ಗೊಲ್ಲ ಕೆಳಗಡೆ ಗೊಲ್ಲ, ಗೋಪಾಲ, ಗೌಳಿ, ಒಂದು ಏನು ನಮ್ಮಲ್ಲಿ ಬರ್ತಾವಲ್ಲ, ಅಡವಿ ಗೊಲ್ಲ, ಆಸ್ಥಾನ ಗೊಲ್ಲ, ಕಾಡುಗೊಲ್ಲ, ಈ ಥರ ಇದು ಪ್ರತ್ಯೇಕವಾಗಿತ್ತು. ಒಂದು ಎ ಒಂದು ಬಿ ಅನ್ನು ಮಾಡಿ ಪ್ರತ್ಯೇಕ ಪ್ರತ್ಯೇಕವಾಗಿ ಗುರುತಿಸಲಾಗಿತ್ತು. ಜೊತೆಯಲ್ಲಿ ನಾವು ಏನು ಈ ಪ್ರವರ್ಗ ಒಂದರಲ್ಲಿ ಬರೋರೆಲ್ಲ ಹಿಂದೆ ದೇವರಾಜ ಅರಸು ಪೀರಿಯಡಲ್ಲಿ ನೊಮ್ಯಾಡಿಕ್ ಅಂಡ್ ಸೆಮಿ ನೊಮ್ಯಾಡಿಕ್ ಕೆಳಗಡೆ ಕನ್ಸಿಡರ್ ಮಾಡಲ್ಲ ಅಂತೇಳಿ VC ಹೇಳ್ತಾರೆ. ಅದರ ಪ್ರಕಾರ ದಾವಣಗೆರೆ ಯೂನಿವರ್ಸಿಟಿ ಮೇಲೆ ನಾವು ಕೇಸು ಸಹ ಅಂತ ಹಾಕಿದ್ದೇವೆ. ಈ ಥರ ಹತ್ತು ಹಲವಾರು ಹೋರಾಟಗಳನ್ನು ಪ್ರವರ್ಗ ಒಂದರ ಜಾತಿಗಳ ಒಕ್ಕೂಟ ಮಾಡ್ಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಹಿಂದೆ ಕಾಂತರಾಜ ವರದಿಯಲ್ಲಿ ಆದಂಥ ಒಂದಷ್ಟು ವ್ಯತ್ಯಾಸಗಳು ಜೊತೆಯಲ್ಲಿ ಆವತ್ತು ನಮಗೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇರಲಿಲ್ಲ, ಇಷ್ಟೊಂದು ಅವೇರ್ನೆಸ್ ಇರಲಿಲ್ಲ ಎಲ್ಲ ಸಮಾಜ ಮತ್ತು ಈ ಸಂಘಟನೆಯೂ ಸಹ ಇರಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ವೇದಿಕೆಯಲ್ಲಿ ಉಪ್ಪಾರ ಸಮಾಜ ಇದೆ, ಬೆಸ್ತರ್ ಸಮಾಜ ಇದೆ, ಗೊಲ್ಲ ಸಮಾಜ ಇದೆ, ಜೋಗಿ ಇದೆ, ದೊಂಬಿದಾಸ ಇದೆ, ಎಳವ ಇದೆ, ಗೂರ್ಖ ಇದೆ, ತೇವರ್ ಇದೆ, ಮತ್ತೆ ಚಿತ್ರದುರ್ಗ ಭಾಗದಲ್ಲಿ ಕಾಡುಗೊಲ್ಲ ಏನಂತ ಕರಿತೀವಿ, ಕಾಡುಗೊಲ್ಲ ಸಮಾಜ ಇದೆ. ಅದೇ ನಿಟ್ಟಿನಲ್ಲಿ ಕಾಟಿಕ್ ಇರ್ಬೋದು. ಈ ಥರ ಎಲ್ಲ ಸಮಾಜಗಳು ಇವತ್ತು ಇಲ್ಲಿ ಬಂದಿದೆ. ತಮ್ಮ ಸಮ್ಮುಖದಲ್ಲಿ ನಮ್ಮ ವಿಚಾರಗಳನ್ನು ಹೇಳಿಕೊಂಡು ತಾವು ಮಾಧ್ಯಮದ ಮುಖಾಂತರ ನಮಗೆಲ್ಲ ಒಂದು ನ್ಯಾಯವನ್ನು ಕಲ್ಪಿಸಿಕೊಡ್ತೀರಾ. ಜೊತೆಯಲ್ಲಿ ಮಾಧ್ಯಮದವರು ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ವಿಚಾರಗಳನ್ನು ತಲುಪಿಸಿ ಒಂದು ಪ್ರಾಮಾಣಿಕವಾಗಿ ಮುಂದಿನ ದಿನಗಳಲ್ಲಿ ಏನು ಸವಲತ್ತುಗಳನ್ನು ನಾವು ಕಳ್ಕೊಂಡಿದ್ದೀವಿ ಅದನ್ನು ಪಡೆಯೋ ನಿಟ್ಟಿನಲ್ಲಿ ನಿಮ್ಮಿಂದ ಮಾತ್ರ ಸಾಧ್ಯವಾಗುತ್ತೆ ಅಂತೇಳಿ ಇವತ್ತು ಏನು 22ರಿಂದ ಜಾತಿ ಗಣತಿ ಪ್ರಾರಂಭ ಆಗಲಿದೆ. ಅದರ ಬಗ್ಗೆ ಮುಖ್ಯಮಂತ್ರಿಗಳು ನಿನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿ ಆ ವಿಚಾರಗಳನ್ನು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಸಹ ಏನು 60 ಅಂಶಗಳ ಜಾತಿ ಗಣತಿ ಎಲ್ಲ ತಗೊಂಬಂದು ಪ್ರವರ್ಗ ಒಂದರಲ್ಲಿ ಇಡಲಾಗಿದೆ. ಹಾಗಾಗಿ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ಸೇರಿದ್ರೆ ಸರಿಸುಮಾರು ಕರ್ನಾಟಕ ರಾಜ್ಯದಲ್ಲಿ ಪಿಂಜಾರ, ಕಸಾಯಿ, ಕಸಾಬ, ಪೂಲ್ಮಾಲಿ, ದರ್ಬೇಶ್ ಏನಿದೆ ಅವರನ್ನು ಒಳಗೊಂಡಂತೆ 70ರಿಂದ 75 ಲಕ್ಷದಷ್ಟು ನಮ್ಮ ಜನಸಂಖ್ಯೆ ಇದೆ.
ಇಲ್ಲಿ ಒಂದು ಮುಖ್ಯ ಜಾತಿಗಳಲ್ಲಿ ಬೆಸ್ತರ್ ಇರ್ಬೋದು, ಉಪ್ಪಾರ ಇರ್ಬೋದು, ಗೊಲ್ಲ ಇರ್ಬೋದು. ಇದನ್ನು ಹೊರತುಪಡಿಸಿ ಒಂದು ಉದಾಹರಣೆ ತೇವರ್ ಸಮಾಜ, ಅಧ್ಯಕ್ಷ ರಾಜ್ಯಾಧ್ಯಕ್ಷರು ಕೂತಿದ್ದಾರೆ. ತೇವರ್ ಸಮಾಜ ಇದರಲ್ಲಿ ಸಮಾಜ ಇದೆ ಅನ್ನೋಂಗಿಲ್ಲ. ತೇವರ್ ಸಮಾಜ ಗೌಂಡರು ತೇವರು. ಈ ತೇವರ್ ಸಮಾಜ ಪ್ರವರ್ಗ ಒಂದರಲ್ಲಿ ಏನು ಗುರುತಿಸ್ಕೊಂಡಿದೆ, ಇವರು ಸ್ವತಂತ್ರ ಪೂರ್ವದಲ್ಲಿ ಅಂದ್ರೆ ರಾಜರ ಕಾಲದಲ್ಲಿ ಕೃಷ್ಣದೇವರಾಯ ರಾಜರಾಗಿದ್ದಾಗ ಡ್ಯಾಮ್ ಕಟ್ಟಕ್ಕೆ ಪ್ರಾರಂಭ ಮಾಡಿದಾಗ ಬಂದಂತ ಸಮಾಜಗಳು ತಮಿಳುನಾಡಿಂದ ಸ್ವತಂತ್ರ ಪೂರ್ವದಿಂದ ಇಲ್ಲೇ ನೆಲೆಸಿರುವಂಥವ್ರು. ಸ್ವತಂತ್ರ ನಂತರದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಡ್ಯಾಮ್ ಇದೆ, ಹೊಸಪೇಟೆ ಲಕ್ಷ ಮೀರಿದಷ್ಟು ಬರ್ತಾರೆ. ಆವಾಗ ಕರ್ನಾಟಕ ರಾಜ್ಯದಲ್ಲಿ 75 ಲಕ್ಷ ಮೀರಿದಂತ ಒಂದು ಪ್ರವರ್ಗ ಒಂದರ ಜಾತಿಗಳ ಒಕ್ಕೂಟದಡಿಯಲ್ಲಿ ಇವತ್ತೇನು ಜಾತಿ ಗಣತಿ 22ರಿಂದ ಪ್ರಾರಂಭ ಆಗ್ತಿದೆ. ಅಂತ ಸಂದರ್ಭದಲ್ಲಿ ಹಿಂದೆ ಏನು ಸವಲತ್ತುಗಳನ್ನು ಕಳ್ಕೊಂಡಿದ್ವಿ, ಚಿನ್ನಪ್ಪರೆಡ್ಡಿ ಆಯೋಗದ ವರದಿ ಬಂದಂತ ಸಂದರ್ಭದಲ್ಲಿ ನಮ್ಗೆ 6% ರಿಸರ್ವೇಶನ್ ಕೊಡಬೇಕು ಅಂತ ರೆಕಮೆಂಡೇಶನ್ ಇತ್ತು. ಆವತ್ತು ಸಮಾಜಗಳನ್ನ ಸೇರ್ಪಡೆ ಮಾಡಿ ರಿಸರ್ವೇಶನ್ ಸಂಖ್ಯೆನ ಕಡಿಮೆ ಮಾಡ್ತಾರೆ. 6% ಏನು ನಮಗೆ ರಿಸರ್ವೇಶನ್ ಕೊಡಬೇಕು ಅಂತಿತ್ತು. ಆಗ ಅಲೆಮಾರಿ ಅಭಿವೃದ್ಧಿ ನಿಗಮ ಆಗ್ಬೋದು, ಅಲೆಮಾರಿ ಕೋಶ ಆಗ್ಬೋದು, ಅಥವಾ ಅಲೆಮಾರಿಗೆ ಬಂದಂತ ಅನುದಾನ ಆಗ್ಬೋದು. ಅಲೆಮಾರಿ ಹಿಂದುಳಿದ ವರ್ಗ ಅಲೆಮಾರಿಗಳನ್ನ ಹೊರತುಪಡಿಸಿ ಅವನೇನಾದ್ರೂ ಡಿವಿಯೇಷನ್ ಆಗಿದೆ ಅಂದ್ರೆ ಖಂಡಿತ 100% ನಾವೆಲ್ಲ ಹೋರಾಟ.
ಈ ಆಂದೋಲನ, ಈ ಜಾತಿ ಏನು ನಮ್ಮ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ, ನಮ್ಮ ಹಿಂದುಳಿದ ವರ್ಗ, ಅತಿ ಹಿಂದುಳಿದ ವರ್ಗ ಅಂದ್ರೆ ನಮ್ಮ ಜಾತಿ ಪ್ರಾವರ್ಗ ಒಂದರ ಒಕ್ಕೂಟ ಅಂತ ಹೇಳ್ಬೋದು ನಾವು. ಪ್ರತಿಯೊಬ್ಬರು ಈ ಒಂದು ಜನಸಂಖ್ಯೆ ಅಧ್ಯಯನದಲ್ಲಿ, ಜಾತಿ ಅಧ್ಯಯನದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು. ಹಾಗೆ ರಾಜ್ಯದಲ್ಲಿ ನಮ್ಮ ಬೆಸ್ತ, ಗೊಲ್ಲ, ಉಪ್ಪಾರ ಮತ್ತು ಇನ್ನಿತರಂತ ಸಮಾಜವನ್ನು ಬರುವಂತಹ ಕೆಟಗರಿ 1ನಲ್ಲಿ ಬರುವಂತಹ ಹಲವಾರು ಮುಖಂಡರುಗಳು ಆಯಾ ತಾಲೂಕುವಾರು ಗ್ರಾಮ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್, ಆಯಾ ಗ್ರಾಮ ಇದರಲ್ಲಿ ಒಂದು ಮುಂದಾಳತ್ವ ವಹಿಸಿಕೊಂಡು ಈ ಒಂದು ನಮ್ಮ ಜಾತಿ ಏನಿದೆ, ಪ್ರಾವರ್ಗ ಒಂದರ ಜಾತಿಗಳ ಒಕ್ಕೂಟ ಏನಿದೆ, ಮೂಲ ಜಾತಿ ಮತ್ತು ಹಿಂದೆ ಏನು ಟಿಸಿಯಲ್ಲಿ ಬರ್ತಾರೆ ಶಾಲಾ ದಾಖಲಾತಿ 9 ಮತ್ತು 10, 9 ಮೂಲ ಜಾತಿ, 15 ಶಾಲಾ ದಾಖಲಾತಿ ಬರ್ಸಿರ್ತಾರೆ, ಬೇರೆ ಬೇರೆ ಜಾತಿಗಳು ಹೆಸರುಗಳಿರ್ತವೆ. ಮೂಲ ಜಾತಿ ಬರ್ಸಿ ಜನಸಂಖ್ಯೆ ಇದ್ದೀವಿ. ನಮ್ಮ ರಾಜಕೀಯದಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆ ತರ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇಡೀ ನಮ್ಮ 75 ಲಕ್ಷ ಜನಸಂಖ್ಯೆ.